ಟೋಟಲ್ ಇಲ್ಲಿ ನಿಮ್ಮ ಇದಕ್ಕೆ ಕೂಪನ್ ಎಷ್ಟ್ ಅದಾವ್ರಿ ಸರ್? ಎಷ್ಟು ರೀ?
1100 ರೀ.
1100. 1100 ಕೂಪನ್ ಅಂದ್ರೆ ರೀ, ಒಂದು ಕೂಪನ್ಗೆ 1 ಕೆಜಿ ಕಡಿಮೆ ಕೊಟ್ರೆ ಎಷ್ಟು ಕೆಜಿ ಉಳಿತ್ರಿ ನಿಮಗೆ?
1100 ಉಳಿತ್ಲ.
1100 ಕೆಜಿ ಉಳಿತ್ರಿ. ಆ ರೇಷನ್ ಎಲ್ಲ ಎಲ್ಲಿ ಹೊಂಟೈತ್ರಿ? 1100 ಕಿಲೋ ಎಲ್ಲಿ ಹೊಂಟೈತ್ರಿ ಇದಕ್ಕೆ?
ಕೋಟಬಾಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಬಡವರ ಅಕ್ಕಿಗೆ ಕನ್ನ ಹಾಕ್ತಿರುವ ಚಂದ್ರು ಮರಡಿ. ಕೋಟಬಾಗಿ ಗ್ರಾಮದ ಚಂದ್ರು ಮರಡಿ ಎಂಬುವರ ಮಾಲೀಕತ್ವದ ನ್ಯಾಯಬೆಲೆ ಅಂಗಡಿಯಲ್ಲಿ ಬಡ ಪಡಿತರ ಚೀಟಿದಾರರಿಗೆ ಪಡಿತರ ವಿತರಣೆ ಮಾಡುವ ಸಂದರ್ಭದಲ್ಲಿ ತೂಕದಲ್ಲಿ ಮೋಸ ಮಾಡುತ್ತಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಬಡ ಕುಟುಂಬಗಳ ಪಡಿತರಕ್ಕೆ ಕನ್ನ ಹಾಕ್ತಿರುವಂತಹ ಈ ನ್ಯಾಯಬೆಲೆ ಅಂಗಡಿಯ ಮಾಲೀಕ ಚಂದ್ರು ಮರಡಿ ನ್ಯಾಯಬೆಲೆ ಅಂಗಡಿಯನ್ನ ಹೊಂದಿದ್ದು, ನ್ಯಾಯಬೆಲೆ ಅಂಗಡಿ ಹಾಕದೆ ತನ್ನ ಸ್ವಂತ ಮನೆಯಲ್ಲಿ ಕೊಡುತ್ತಾನೆ. ನ್ಯಾಯಬೆಲೆ ಅಂಗಡಿಯಲ್ಲಿ ಸರ್ಕಾರ ಬಡವರಿಗೆ ನೀಡುವ ಅಕ್ಕಿಗೆ ಕನ್ನ ಹಾಕುವ ಮೂಲಕ ಬಡವರಿಗೆ ನೀಡುವ ಅಕ್ಕಿಯಲ್ಲಿ ಪ್ರತಿ ಪಡಿತರ ಚೀಟಿದಾರರಿಂದ ತಲಾ 2 ಕೆಜಿ ಅಕ್ಕಿಯನ್ನ ಲೂಟಿ ಮಾಡ್ತಿದ್ದಾರೆ ಎಂದು ಸ್ಥಳೀಯರು ಮಾಹಿತಿ ನೀಡಿದಾಗ, ಅಲ್ಲಿಗೆ ವರದಿಗಾರರು ಹೋದ ಸಂದರ್ಭದಲ್ಲಿ ರಾಜ ರೋಷವಾಗಿ 2 ಕೆಜಿ ಲೂಟಿ ಮಾಡಿದ್ದು ಕಂಡು ಬಂದಿದೆ. ವ್ಯಕ್ತಿ ಹೇಳ್ತಾನೆ, ಎಪಿಎಂಸಿಯಿಂದ ಬರಬೇಕಾದ್ರೆ ದಾರಿಯಲ್ಲಿ ಬಿದ್ದು ಹೋಗುತ್ತೆ. ಕೆಳಕ್ಕೆ ಬಿದ್ದು ನಾಶವಾಗಿರುವಂತಹ ಅಕ್ಕಿ ಜನಗಳಿಗೆ ಕಮ್ಮಿ ಬೀಳುತ್ತೆ, ಅದಕ್ಕೆ ಜನರಿಗೆ ಕಡಿಮೆ ಕೊಡ್ತೇನೆ ಎಂದು ಹೇಳ್ತಾನೆ.
ಒಂದಿಬ್ರು ಅನ್ನಿಲ್ರಿ, ಒಂದು ಸೆಕೆಂಡ್. SC ಜನ ಅನ್ನತ್ತೀರಿ ನೀವು, ಒಂದಿಬ್ರು ಯಾರು ಹೇಳಿದಾರೆ? ಎರಡು ಜನ ಅದಾರ್ರಿ. ಅಲ್ರಿ, ನೀವು SC ಮಂದಿನ ಮುಂದೆ ತೋರಿಸಿ ಇದನ್ನ ಮಾಡಕ್ ಹೋಗ್ಬೇಡ್ರಿ ಸರ್. ನಾ ಏನು ಹೇಳತ್ತೇನೆ ಅಂದ್ರೆ, ನಿಮ್ಗೆ ಅವರ ಸಪೋರ್ಟ್ ಮಾಡ್ತಾರ್ರಿ.
ಆಮೇಲೆ ನೀನು ಸೊಸೈಟಿ ಸ್ವಂತ ಇದೆ, ಒಂದು ಕಿಲೋ ಕಡಿಮೆ ಮಾಡು, ಅದ್ನ ಇದನ್ನ ಮಾಡ್ಬೇಡ.
ಏನು ಪೇಮೆಂಟ್ ಬರ್ತೈತಿಲ್ಲ? ಪೇಮೆಂಟ್ ಬರ್ತೈತಿ, ಎಷ್ಟು ಬರ್ತೈತಿ?
1 ಕಿಲೋ ಮ್ಯಾಲ ಕಡಿಮೆ ಐತ್ರಿ. ಇಲ್ಲ, ಇಲ್ಲ.
ಕರೆಕ್ಟ್.
1 ಕಿಲೋ ಮ್ಯಾಲ ಕಡಿಮೆ ಇತ್ತು ರೀ.
1 ಕಿಲೋ ಮ್ಯಾಲ ಕಡಿಮೆ ಐತ್ರಿ.
ಟೋಟಲ್ ಇಲ್ಲಿ ನಿಮ್ಮ ಇದಕ್ಕೆ ಕೂಪನ್ ಎಷ್ಟ್ ಅದಾವ್ರಿ ಸರ್? ತಮ್ಮ ಸಂಬಂಧಪಟ್ಟಂಗೆ ಕೂಪನ್ ಟೋಟಲ್.
ಕೂಪನ್ ಎಷ್ಟು ಅದಾವ?
ಟೋಟಲ್ ಕೂಪನ್ ಎಷ್ಟು ಅದಾವ? ಹಾಂ ರೀ.
ಕೂಪನ್ ಎಷ್ಟು ಅದಾವ ನಿಮ್ದು?
ಎಷ್ಟು ರೀ?
1100 ರೀ. 1100.
1100. 1100 ಕೂಪನ್ ಅಂದ್ರೆ ರೀ, ಒಂದು ಕೂಪನ್ಗೆ 1 ಕೆಜಿ ಕಡಿಮೆ ಕೊಟ್ರೆ ಎಷ್ಟು ಕೆಜಿ ಉಳಿತ್ರಿ ನಿಮಗೆ? 1100 ಕೆಜಿ ಉಳಿತ್ರಿ. ಆ ರೇಷನ್ ಎಲ್ಲ ಎಲ್ಲಿ ಹೊಂಟೈತ್ರಿ? 1100 ಕಿಲೋ ಎಲ್ಲಿ ಹೊಂಟೈತ್ರಿ?
ಚೀಲ ತೂಕಾನ ಕೊಡುದಿಲ್ಲ ಆಕಿ.
ಹಾಂ?
ಚೀಲ ತೂಕಾನ ಕೊಡುದಿಲ್ಲ.
ಯಾವ್ದು ರೀ?
ಚೀಲ ತೂಕ
ಓಕೆ, ಒಂದು ಸಿಸ್ಟಮ್ ಗೌರ್ಮೆಂಟ್ ಏನು ಮಾಡೈತ್ರಿ, ನಿಮ್ಗೆ ಎಷ್ಟು ವೇಸ್ಟೇಜ್ ಬಂದಿರ್ತೈತಿಲ್ಲ ಅದನ್ನ ಒಂದು ಲೆಕ್ಕ ಕೊಡ್ರಿ, ಅಷ್ಟು ನಾವು ಮಾಲ್ ಕಳಿಸ್ತೇವತ್ತಿಲ್ಲ ಒಂದು ಇದೈತಿ ನಿಮ್ಗೆ ಗೈಡ್ಲೈನ್ಸ್ ಐತಿ.
ಕೇಳಿದ್ರೆ ಕೊಡುದಿಲ್ರಿ ಅವ್ರು.
ಯಾರು ಕೊಡುದಿಲ್ಲ? ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಲ್ಲ. ಅವ್ರಿಗೇನು ಲಿಖಿತವಾಗಿ ಡಿಪಾರ್ಟ್ಮೆಂಟ್ದವ್ರಿಗೆ ಏನ್ರ ಕೊಟ್ಟರಿ? ಸಂಬಂಧಪಟ್ಟ ಫುಡ್ ಇನ್ಸ್ಪೆಕ್ಟರ್ ಅದಾರ, ಅವ್ರಿಗೆ ಏನ್ರ ಕೊಟ್ಟರಿ? ಒಂದು ಕಾಗದ ರೂಪವಾಗಿ ಬರ್ದ ನಮ್ಮ ಇದಕ್ಕೆ ರೇಷನ್ ನ್ಯಾಯಬೆಲೆ ಅಂಗಡಿಗೆ ಇಷ್ಟು ವೇಸ್ಟೇಜ್ ಬರತೈತಿ, ಇಷ್ಟು ವೇಸ್ಟೇಜ್ ಬರತೈತಿ, ನಮ್ಗೆ ಇಷ್ಟು ಸರಿಯಾಗಿ ಮುಟ್ತಾ ಇಲ್ಲ, ಇಷ್ಟು ಕಮ್ಮಿ ಬರತೈತಿ, ಏನ್ರ ಒಂದು ಕೊಟ್ಟರಿ?
ಇದನ್ನೆಲ್ಲ ಹೇಳ್ತಾರೆ.
ಯಾರು ಬೇರೆ ಅನ್ನೋನ್ ಪರ್ಸನ್ ವ್ಯಕ್ತಿಗಳ್ದು ಬೇಡ, ತಮ್ದು ಅಷ್ಟೇ ಹೇಳ್ಕೋರಿ. ನೀವು ಒಂದು ಲೆಟ್ರ್ ಕೊಟ್ಟಿರಿ ಒಂದು, ನಾವೇನು ಕೇಳತ್ತೀವಿ ರೀ, ಹಾಂ, ವೇಸ್ಟೇಜ್ ಅಂದ್ರೆ ಎಷ್ಟು ಕಿಲೋ ಹೋಗೈತಿ ನಿಮಗೆ? 1011 ಅಂದ್ರೆ ಸಾರಿ, 1100 ಕೆಜಿ ಆತು.
1100 ಕೆಜಿ.
ವೇಸ್ಟೇಜ್ ಅಷ್ಟು ಬರ್ತೈತಿ ರೀ? ಹಾಂ.
ಮೇಡಮ್
ಒಂದಿಬ್ರು ಅನ್ನಿಲ್ರಿ, ಒಂದು ಸೆಕೆಂಡ್. SC ಜನ ಅನ್ನತ್ತೀರಿ ನೀವು, ಒಂದಿಬ್ರು ಯಾರು ಹೇಳಿದಾರೆ? ಎರಡು ಜನ ಅದಾರ ರೀ. ಅಲ್ರಿ, ನೀವು SC ಮಂದಿನ ಮುಂದೆ ತೋರಿಸಿ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ ಸರ್. ನಾ ಏನು ಹೇಳತ್ತೇನೆ ಅಂದ್ರೆ ನಿಮ್ಗೆ ಅವರ ಸಪೋರ್ಟ್ ಮಾಡ್ತಾರೆ ರೀ.
ಅಣ್ಣ, ನಿಮ್ಮ ಸೊಸೈಟಿ ಸ್ವಂತ ಇದೆ, ಒಂದು ಚೌಕ ನೋಡಿ ಅದ್ಮ್ಯಾಲ ಇದು ಮಾಡ್ತಾರೆ.
ಈಗ ನಿಮ್ಮ ಪೇಮೆಂಟ್ ಬರ್ತೈತಿಲ್ಲ, ಪೇಮೆಂಟ್ ಬರ್ತೈತಿ.
ಈ ನ್ಯಾಯಬೆಲೆ ಅಂಗಡಿಗೆ ಆ ಊರಿನ ಪಡಿತರ ಚೀಟಿ 1100 ಕಾರ್ಡ್ಗಳು ಇದ್ದವೆ. ಈ ಕಾರ್ಡ್ಗಳ ಲೆಕ್ಕದ ಪ್ರಕಾರ ಪ್ರತಿಯೊಂದು ಕಾರ್ಡಿಗೆ 2 ಕೆಜಿ ಹೊಡೆಯುತ್ತಾನೆ. ಸರಾಸರಿ ಇವನ ಬಳಿ ಉಳಿಯುವ ಅಕ್ಕಿ 2200 ಕೆಜಿ. ಅಕ್ಕಿ ಎಲ್ಲಿ ಹೋಯಿತು? ಏನಾದರೂ ಕೇಳಿದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಹೆಸರು ಹೇಳ್ತಾನೆ. ಇವನಿಗೆ ರಾಜಕಾರಣಿಗಳ ಸಪೋರ್ಟ್ ಇದೆಯಾ ಅಥವಾ ಅಧಿಕಾರಿಗಳ ಸಪೋರ್ಟ್ ಇದೆಯಾ ಎಂಬುದು ತಿಳಿದು ಬಂದಿಲ್ಲ. 2 ಕೆಜಿ ಕದಿಯುತ್ತಿರುವ ಈ ಖತರ್ನಾಕ್ ಕಳ್ಳನ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರಾ ಅಥವಾ ಇವರ ಕೊಡುವಂತಹ ಎಂಜಲ ಕಾಸಿಗೆ ಆಸೆ ಪಟ್ಟು ಬಡ ಕುಟುಂಬಗಳಿಗೆ ಮೋಸ ಮಾಡ್ತಾರಾ ಈ ಅಧಿಕಾರಿಗಳು ಎಂಬುದನ್ನು ಕಾದ್ ನೋಡಬೇಕು. ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.